ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸಂಗೀತಾಳ ಅಡುಗೆ ಚಾನಲ್ಗೆ ಸ್ವಾಗತ. ನಾನು ಬರೀ ಇವತ್ತು ಇಪ್ಪತ್ತು ನಿಮಿಷದಲ್ಲಿ ಅಕ್ಕಿ ರವೆನ ಹೇಗೆ ಮಾಡೋದು ಅಂತ ಈ ಟ್ರಿಕ್ಸ್ ಬಳಸ್ಕೊಂಡು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಿದ್ದೀನಿ. ಬನ್ನಿ, ಒಂದು ತೋಪಿಗೆ ಎಷ್ಟು ಬೇಕೋ ಅಷ್ಟು ನಿಮ್ಗೆ ಅಕ್ಕಿ ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಬಿಡಿ. ಈ ರೀತಿಯಾಗಿ ನಾನು ತೊಳಿತಿದ್ದೀನಲ್ವಾ, ಈ ರೀತಿಯಾಗಿ ತೊಳ್ಕೊಂಬಿಡಿ. ಅದು ಕೊಳೆ ಇದ್ದರೂ ಹೋಗಬೇಕು. ಈ ರೀತಿ ತೊಳ್ಕೊಂಡು ಒಂದು ಎರಡೋ ಮೂರು ನೀರು ಚೇಂಜ್ ಮಾಡ್ಕೊಳ್ಳಿ. ನೀರು ಈ ಥರ ಬಸ್ಕೊಂಬಿಟ್ಟು ನಾನಿಲ್ಲಿ ತೋರಿಸ್ತಿದ್ದೀನಿ ನೋಡಿ, ಈ ಥರ ನೀರಿರಬಾರ್ದು. ಆಮೇಲೆ ಅಲ್ಪ ಸ್ವಲ್ಪ ನೀರಿರುತ್ತಲ್ವ, ಆ ನೀರನ್ನು ಈ ಥರ ತಕ್ ಬಸ್ಕೊಂಬಿಡಿ. ಬಸ್ಕೊಂಬಿಟ್ಟು ನಾನು ಈ ರೀತಿ ಒಂದು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಈ ಕಾಟನ್ ಬಟ್ಟೆನ ಈ ರೀತಿಯಾಗಿ ನಾನು ತೋರಿಸ್ತಿದ್ದೀನಿ ನೋಡಿ ಇಲ್ಲಿ, ಈ ರೀತಿಯಾಗಿ ಫೋಲ್ಡ್ ಮಾಡಿ, ಈ ರೀತಿಯಾಗಿ ಫೋಲ್ಡ್ ಮಾಡಿ, ಈ ರೀತಿಯಾಗಿ ಫೋಲ್ಡ್ ಮಾಡಿ, ಫೋಲ್ಡ್ ಮಾಡಿಬಿಟ್ಟು ಒಂದು ಟ್ರಯಾಂಗಲ್ ಶೇಪಲ್ಲಿ, ಅಂದರೆ ಗ್ಯಾಸ್ ಕಟ್ಟೆ ಹತ್ರನೋ ಈ ರೀತಿಯಾಗಿ ನಾನಿಲ್ಲಿ ತೋರಿಸ್ತಿದ್ದೀನಲ್ವ ವಿಡಿಯೋದಲ್ಲಿ, ಈ ರೀತಿ ಆಗಿರುತ್ತೆ ಅಕ್ಕಿ. ಸ್ವಲ್ಪನೂ ನೀರು ಇರಬಾರ್ದು, ಅಂದರೆ ನೀರಿದ್ದೇ ಇರುತ್ತೆ, ಆದರೆ ಈ ರೀತಿಯಾಗಿರುತ್ತೆ. ಆ ತೋಪಿಗೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು, ತೋಪಿಗೆ ಕರೆಕ್ಟ್ ಸೈಜ್ ಆಗುವಂಥ ಒಂದು ಪ್ಲೇಟ್ ಮುಚ್ಚಿ ಆ ಫೋಲ್ಡ್ ಮಾಡಿರೋ ಬಟ್ಟೆ ಮೇಲೆ ಈ ರೀತಿಯಾಗಿ ನಾನು ತೋರಿಸ್ತಿದ್ದೀನಿ ನೋಡಿ ವಿಡಿಯೋದಲ್ಲಿ, ಈ ರೀತಿಯಾಗಿ ಸಪೋರ್ಟಿಗೆ ನಿಲ್ಲೋ ಹಾಗೆ ಇಡಬೇಕು. ಇಟ್ಟು ಹಿಟ್ಟಾಗುತ್ತಲ್ವ, ಅದೊಂದು ಇಪ್ಪತ್ತು ನಿಮಿಷ ಸಾಕು. ಒಂದು ಇಪ್ಪತ್ತು ನಿಮಿಷದಲ್ಲಿ ಅದು ಈ ರೀತಿ ಆಗಿರುತ್ತೆ.
ಓ
ಇಲ್ಲಿ ನೋಡಿ, ನೋಡ್ತಿದ್ದೀರಲ್ವಾ, ಒಂದು ಸ್ವಲ್ಪನೂ ನೀರಿಲ್ಲದೆ ಇಲ್ಲಿ ನೋಡಿ, ನೀವು ನೋಡ್ತಿದ್ದೀರಾ, ನೋಡಬೇಕು ನೋಡಿ, ಬಹುಶಃ ಸ್ವಲ್ಪನೂ ನೀರಿಲ್ಲ.
ಆ.
ಇಪ್ಪತ್ತು ನಿಮಿಷದಲ್ಲಿ, ಬರೀ ಇಪ್ಪತ್ತೇ ನಿಮಿಷದಲ್ಲಿ ಅಕ್ಕಿ ಒಣಗಿದೆ. ಈ ಒಣಗಿರೋಂಥ ಅಕ್ಕಿಯನ್ನು ಒಂದು ಜಾರಿಗೆ ಹಾಕಿಬಿಡಿ. ಹಾಕಿಬಿಟ್ಟು ನಿಮ್ಗೆ ಯಾವ ಸೈಜು, ದಪ್ಪ ಸೈಜು, ದಪ್ಪ ಬೇಕಂದರೆ ರವೆ ದಪ್ಪ, ನೀವು ಇಡ್ಲಿಗೆ ಯಾವ ರೀತಿ ಬಳಸ್ಕೊತೀರೋ ಆ ರೀತಿಯಲ್ಲಿ ನೀವು ರವೆ ಮಾಡ್ಕೊಂಬಿಟ್ರೆ ಬರೀ ಇಪ್ಪತ್ತು ನಿಮಿಷದಲ್ಲಿ ರವೆ ಇಡ್ಲಿ ಆಯಿತು ಫ್ರೆಂಡ್ಸ್. ನೋಡಿ, ನೋಡ್ತಿದ್ದೀರಲ್ವಾ, ಬಿಸಿಲು ಬೇಡ ಏನೂ ಬೇಡ, ಬರೀ ಮನೆಯಲ್ಲೇ ಇನ್ಸ್ಟಂಟಾಗಿ ಇಪ್ಪತ್ತು ನಿಮಿಷದಲ್ಲೇ ನೀವು ರವೆನ ರೆಡಿ ಮಾಡ್ಕೋಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ.